ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಇಂದು ಮಾರುತಿ ವೃತ್ತದಲ್ಲಿ ಎನ್ಆರ್ ಮೊಹಲ್ಲಾ ನೂರಾರು ನಿವಾಸಿಗಳು ಪ್ರತಿಭಟನೆ ನಡೆಸಿ ಯಾವುದೇ ಕಾರಣಕ್ಕೂ ಎನ್ಆರ್ ಮೊಹಲ್ಲಾದ ಮಾರುತಿ ಸರ್ಕಲ್ ಹತ್ತಿರ ಇರುವ ಮಾರುತಿ ಕಾಂಪ್ಲೆಕ್ಸ್ನಲ್ಲಿ ಮದ್ಯದ ಅಂಗಡಿಯನ್ನು ತೆರೆಯಲು ಕೆಲವು ವ್ಯಕ್ತಿಗಳು ಉದ್ದೇಶಿಸಿದ್ದು, ಮದ್ಯದ ಅಂಗಡಿ ತೆರೆಯುವ ಅಕ್ಕಪಕ್ಕದ ಜಾಗದಲ್ಲಿ ಮನೆಗಳಿವೆ, ಮೆಡಿಕಲ್ ಶಾಪ್ ಅಲ್ಲದೆ ಹಾಲಿನ ಡೈರಿಯೂ ಸಹ ಇದ್ದು ಅಲ್ಲಿ ಹೆಂಗಸರು, ವಯಸ್ಸಾದವರು, ಮಕ್ಕಳು ತಿರುಗಾಡುತ್ತಿರುತ್ತಾರೆ. ಯಾವುದೇ ಕಾರಣಕ್ಕೂ ಮಾರುತಿ ಕಾಂಪ್ಲೆಕ್ಸ್ನಲ್ಲಿ ಮದ್ಯದ ಅಂಗಡಿಯನ್ನು ತೆರೆಯಬಾರದು ಎಂದು ಅಲ್ಲಿನ ನಿವಾಸಿಗಳು ಇಂದು ಪ್ರತಿಭಟನೆ ನಡೆಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಧುವನ ಚಂದ್ರು, ರಾಜೇಶ್ವರಿ, ಸಿದ್ದರಾಜು, ಶಾಂತಮ್ಮ, ಮಂಜುಳಾ, ರಾಜಮ್ಮ, ವನಜಾಕ್ಷಿ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.
ಜಾತಿ ವರ್ಗಗಳ ವಿರೋಧಿ ಜಿಲ್ಲಾಡಳಿತಕ್ಕೆ ಬೇಕು. ಬೇಡವೇ ಬೇಡ, ಬೇಡವೇ ಬೇಡ, ನಮಗೂ ಬೇಡ, ನಿಮಗೂ ಬೇಡ, ಅಣ್ಣಕ್ಕೂ ಬೇಡ, ದೊಡ್ಡಪ್ಪಕ್ಕೂ ಬೇಡ, ಚಿಕ್ಕಪ್ಪಕ್ಕೂ ಬೇಡ, ಬೇಡವೇ ಬೇಡ. ಮಾರುತಿರಾವ್ ಸರ್ಕಲ್ ಬಳಿ ವೈಟ್ ಸ್ಟೋರ್ ಬೇಡವೇ ಬೇಡ. ಮಾರುತಿರಾವ್ ಸರ್ಕಲ್ ಬಳಿ ವೈಟ್ ಸ್ಟೋರ್ ಮಾರುತಿರಾವ್ ಸರ್ಕಲ್ ವೈಟ್ ಸ್ಟೋರ್ ಬೇಡವೇ ಬೇಡ, ಬೇಡವೇ ಬೇಡ, ನಮಗೂ ಬೇಡ, ನಿಮಗೂ ಬೇಡ, ದೊಡ್ಡಪ್ಪಕ್ಕೂ ಬೇಡ, ಚಿಕ್ಕಪ್ಪಕ್ಕೂ ಬೇಡ, ನಮ್ಮ ಬಾವನ್ಗೂ ಬೇಡ.
ಬೇಡವೇ ಬೇಡ. ಬೇಡವೇ ಬೇಡ.
ಮಾತಾಡಬೇಕಾದ್ರೆ.
ಚಿಕ್ಕಪ್ಪಕ್ಕೂ ಬೇಡ, ಬೇಡವೇ ಬೇಡ. ಮಾರುತಿರಾವ್ ಸರ್ಕಲ್ ಬಳಿ ವೈಟ್ ಸ್ಟೋರ್ ಬೇಡವೇ ಬೇಡ. ಮಾರುತಿರಾವ್ಗೆ ಬೇಕು, ಬೇಡವೇ ಬೇಡ, ಬೇಡವೇ ಬೇಡ, ನಮಗೂ ಬೇಡ, ನಿಮಗೂ ಬೇಡ. ಅನುಮತಿ ನೀಡಲು ಹೊರಟಿರುವ ಭ್ರಷ್ಟ ಜಿಲ್ಲಾಡಳಿತಕ್ಕೆ, ಭ್ರಷ್ಟ ಜಿಲ್ಲಾಡಳಿತಕ್ಕೆ, ದಲಿತರ ವಿರೋಧಿ ಜಿಲ್ಲಾಡಳಿತಕ್ಕೆ, ಬಳಿ ವೈನ್ ಸ್ಟೋರ್ಗೆ ಅನುಮತಿ ನೀಡಲು ಹೊರಟಿರುವ ಭ್ರಷ್ಟ ಅಬಕಾರಿ ಅಧಿಕಾರಿಗಳಿಗೆ, ಭ್ರಷ್ಟ ಜಿಲ್ಲಾಡಳಿತಕ್ಕೆ ಬೇಕೇ ಬೇಕು. ಎನ್ಆರ್ ಮೊಹಲ್ಲಾ ನಿವಾಸಿಗಳ ಹೋರಾಟಕ್ಕೆ, ಎನ್ಆರ್ ಮೊಹಲ್ಲಾ ನಿವಾಸಿಗಳ ಹೋರಾಟಕ್ಕೆ, ಮಹಿಳೆಯರ ಹೋರಾಟಕ್ಕೆ, ಮಾರುತಿ ರಾವ್ ಸರ್ಕಲ್ ಅಲ್ಲಿ ವೈನ್ ಸ್ಟೋರ್ಗೆ ಅನುಮತಿ ನೀಡುತ್ತಿರುವ ಭ್ರಷ್ಟ ಅಬಕಾರಿ ಅಧಿಕಾರಿಗಳಿಗೆ, ಮಾರುತಿ ರಾವ್ ಸರ್ಕಲ್ ಬಳಿ ವೈನ್ ಸ್ಟೋರ್ಗೆ ಅನುಮತಿ ನೀಡಲು ಹೊರಟಿರುವ ಭ್ರಷ್ಟ ಜಿಲ್ಲಾಡಳಿತಕ್ಕೆ ಬೇಕೇ ಬೇಕು. ಎನ್ಆರ್ ಮೊಹಲ್ಲಾ ನಿವಾಸಿಗಳ ಹೋರಾಟಕ್ಕೆ, ಎನ್ಆರ್ ಮೊಹಲ್ಲಾ ನಿವಾಸಿಗಳ ಹೋರಾಟಕ್ಕೆ, ಮಹಿಳೆಯರ ಹೋರಾಟಕ್ಕೆ, ಮಾರುತಿರಾವ್ ಸರ್ಕಲ್ ಬಳಿ ವೈನ್ ಸ್ಟೋರ್ಗೆ ಅನುಮತಿ.
ಪರವಾಗಿ ಕೇಳ್ಕೊಳ್ಳೋದಂದರೆ, ಈ ಮಾಜಿ ಶಾಸಕರಾದಂಥ ಮಾರುತಿರಾವ್ ಪವಾರ್ ಅವರ ಕಟ್ಟಡದಲ್ಲಿ ಉದ್ಭವಿಸ್ತಿರುವಂಥ ಒಂದು ವೈನ್ ಸ್ಟೋರ್ಗೆ ನಾವು ಈಗಾಗಲೇ ಅವರಿಗೆ ಮನವಿಯನ್ನು ಕೊಟ್ಟಿದ್ದು, ಆದರೂ ಅದಕ್ಕೆ ಸ್ಪಂದಿಸದೆ ಅವರು ಏಕಾಏಕಿಯಾಗಿ ಅವರು ವೈನ್ ಸ್ಟೋರ್ಗೆ ಅನುಮತಿ ಕೊಡ್ತಿದ್ದಾರೆ. ಸಾರ್ವಜನಿಕರವಾಗಿ ಶಾಲಾ ಕಾಲೇಜು ಮಕ್ಕಳು, ಹೆಂಗಸರು ಮತ್ತು ಈ ಗಣಪತಿ ದೇವಸ್ಥಾನ ರಸ್ತೆ ಅನ್ನೋದಂಥ ಹಿಂದಿನ ಕಾಲದಿಂದ ಬಂದಿದ್ದಂಥ ಒಂದು ರಸ್ತೆಗೆ ಇವತ್ತು ಕಳಂಕ ತರುವಂಥದ್ದಾಗಿದೆ. ಯಾಕಂದರೆ ಅವರು ಸ್ವಾರ್ಥಕ್ಕಾಗಿ ಕಟ್ಟಡ ಕೊಡ್ತಿದ್ದಾರೆ ಮತ್ತು ಹೆಣ್ಣು ಮಕ್ಕಳು ಓಡಾಡೋದಕ್ಕಾಗಲ್ಲ ಮತ್ತು ಬಸ್ ಸ್ಟ್ಯಾಂಡಲ್ಲಿ ಇರುವಂಥ ಇದು ಸಮಸ್ಯೆ ಆಗುತ್ತೆ. ಇದು ತಿರುವಿನಲ್ಲಿ ಯಾವುದೇ ಇದಾದ್ರೂ ನಾಳೆ ಯಾರಿಗಾದ್ರು ಕೇಳ್ಬೋದಾಗುತ್ತೆ. ಜೀವರಕ್ಷಣೆಗೆ ಯಾರು ಬರ್ತಾರೆ? ನಮ್ಮ ಮನವಿ ಇದು ನಿಲ್ಲಿಸಬೇಕು, ಹೋರಾಟನ ನಿಲ್ಲಿಸ್ಬೇಕ್ತೀವಿ, ನಾವು ಮುಂದುವರಿಸ್ತೀವಿ. ಇಲ್ಲವ್ರೆ ಇದು ಯಾವುದೇ ಕಾರಣಕ್ಕೂ ಅವರು ಇಲ್ಲಿ ಕೊಡಬಾರ್ದು,
ಲೈಸೆನ್ಸ್ ರದ್ದು ಮಾಡಬೇಕು, ದಯವಿಟ್ಟು ಲೈಸೆನ್ಸ್ನ ರದ್ದು ಮಾಡಲೇಬೇಕದು.
ರದ್ದು ಮಾಡಬೇಕು. ಯಾಕಂದರೆ ಬಸ್ಸು ತಿರುವಿನಲ್ಲಿದೆ. ಬಸ್ಸು ತಿರುವಿನಲ್ಲಿರೋದ್ರಿಂದ ಸಾರ್ವಜನಿಕವಾಗಿ ಓಡಾಡೋಕ್ಕೆ ತುಂಬ ಕಷ್ಟವಾಗುತ್ತೆ. ಅಕ್ಕಪಕ್ಕದ ನಿವಾಸಿಗಳಿಗೆ ಯಾವುದೇ ಸ್ಪಂದಿಸಲಿಲ್ಲ ಅಬಕಾರಿ ಇಲಾಖೆಯವರು.
ಸರ್, ಒಂದು ನಿಮಿಷ, ನಾನೊಂದು ಉದಾಹರಣೆ.
ಜಿಲ್ಲಾಧಿಕಾರಿ ಅವರಿಗೆ ಇದು ಕೊಟ್ಟಿದ್ದೇವೆ ನಾವು, ಯಾರು ಬಂದು ನಮ್ಗೆ ಸ್ಪಂದಿಸಲಿಲ್ಲ. ನಮ್ಮ ಅಕ್ಕಪಕ್ಕದ ನಿವಾಸಿಗಳಿಂದ ಯಾವುದೂ ಇದು ತಗೊಳ್ಳಿಲ್ಲ ಅವರು. ಏಕಾಏಕಿಯಾಗಿ ಅವರು ಸ್ಪಂದನೆ ಮಾಡ್ತಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ಕೊಡ್ಕೂಡ್ದು ಅಂತ ನಾನು ಮೊದಲ
ಕೊಟ್ರೆ ಏನ್ ಮಾಡ್ತೀರಿ?
ಕೊಡದೆ
ಮತ್ತೆ ಧರಣಿ ಕೂರ್ತೀವಿ,
ಧರಣಿ ಕೊಡ್ತೀವಿ.
ಧರಣಿ ಕೊಡ್ತೀವಿ, ಹೋರಾಟ ಮಾಡ್ತೀವಿ. ಮತ್ತೆ ಜಿಲ್ಲಾಡಳಿತ.
ಇದೇ ಧರಣಿ ಮತ್ತೆ ಕೂರ್ತೀವಿ, ಮತ್ತೆ ಹೋರಾಟ. ನಮ್ಮ ಮಾಜಿ ಶಾಸಕರಾದವರು ಮಾರುತಿ ರಾವ್ ಪವಾರ್ ಅವರು ನಮಗೆ ಸ್ಪಂದಿಸಬೇಕು. ಯಾಕಂದ್ರೆ ಈ ಹೋರಾಟಕ್ಕಾದ್ರೂ ನಮ್ ಬೆಲೆ ಕೊಡ್ಬೇಕು ಅವರು. ನಾವಿಲ್ಲಿ ಬೆಳಗ್ಗೆಯಿಂದ ಇಲ್ಲಿ ಕೂತ್ಕೊಂಡು ಪ್ರತಿಭಟನೆ ಮಾಡ್ತಿರೋದು ನಮಗೋಸ್ಕರ ಅಲ್ಲ, ಸಾರ್ವಜನಿಕರಿಗೋಸ್ಕರ. ನೋಡಿ, 10 ಜನ AG block ಆಗ್ಲಿ, ಗಣೇಶ್ ನಗರಕ್ಕಾಗ್ಲಿ, NR ಮೂಲಕ್ಕಾಗ್ಲಿ ಇದೊಂದೇ ಸ್ಟಾಪ್ ಇರೋದು. ಮಾರುತಿ ಸರ್ಕಲ್ ಅನ್ನೋ ಸ್ಟಾಪ್ ಸುಮಾರು ವರ್ಷಗಳಿಂದ ಇದೆ. ಈಗ ಇವ್ರು MRP circle ಮಾಡ್ತಾ ಇದ್ದಾರೆ.
ಶಾಸಕರಾದವರು MRP circle ಎಲ್ಲ ಮಾಡೋದು, ಜನ ಸೇವೆ ಮಾಡಬೇಕು.
ಒಬ್ಬ ಜನಪ್ರತಿನಿಧಿಯಾಗಿ
ಜನ ಕುಡ್ದು ಹಾಳಾಗೋದನ್ನ ಓಪನ್ ಮಾಡೋದಲ್ಲ, ಮಾಡ್ಲಿ, ಮೆಡಿಕಲ್ ಓಪನ್ ಮಾಡ್ಲಿ, ಹಾಸ್ಪಿಟ್ಲ್ ಓಪನ್ ಮಾಡ್ಲಿ, ಒಬ್ರು ಶಾಸಕರು ಒಳ್ಳೇದನ್ನ ಮಾಡ್ಲಿ. ಇದನ್ನ ನಾನು ಕೇಳ್ಕೊಳ್ಳೋದು. ಎಲ್ಲರಿಗೂ ತೊಂದರೆ ಆಗಂಗೆ MRP open ಮಾಡೋದು, ಕುಡುಕರಿಗೆ ಸಹಕಾರ ಕೊಡೋದು, ಇದೆಲ್ಲ ಒಬ್ರು ಮಾಜಿ ಶಾಸಕರು ಮಾಡೋ ಕೆಲಸ.
ನೀವು ಮನವಿ ಮಾಡಿದ್ದೀರ ಅವ್ರಿಗೆ?
ಮನವಿ ಮಾಡಿದ
ಮನವಿ ಮಾಡಿ ಆಯ್ತು, ಅವ್ರು ಯಾವುದೇ ಮನವಿಗೆ ಒಪ್ಪಿಗೆ ಇಲ್ಲ, ಅವ್ರದ್ದು ಮುಂದೆ ಬಂದು ಸ್ಪಂದಿಸ್ತಾ ಇಲ್ಲ.
ಸ್ಪಂದಿಸಲಿಲ್ಲ ಅವರು,
ನಾವು ಅಕ್ಕಪಕ್ಕದ ನಿವಾಸಿ ಆದ್ರೂ ನಮ್ಗೆ ಯಾವುದೇ NOC ಆಗ್ಲಿ, ಯಾವ್ದು ಇವ್ರಿಗೆ ನಮ್ಮ ಹತ್ರ ಒಂದು ಏನು ಕೇಳ್ಕೊಳ್ದೆ ಇವ್ರು ಯಾವ ರೀತಿ NOC ಕೊಟ್ಟಿದ್ದಾರೆ ಅಧಿಕಾರಿಗಳು ಅಂತ ಅದು ಗೊತ್ತಿಲ್ಲ.
ಪಡ್ಕೊಂಡಿಲ್ಲ.
ಈ ಅಧಿಕಾರಿಗಳ ನಿರ್ಲಕ್ಷ್ಯದಿಂದನೇ ಇದು ಓಪನ್ ಆಯ್ತಾ ಇರೋದು MRP. ಒಬ್ರು ಅಧಿಕಾರಿಗಳಾದ ಮಾಡ್ದಿರೋ ಪವರು, ಅವ್ರ ಅಧಿಕಾರಿ ಇದೆ ಅನ್ಬಿಟ್ಟು ಜನಪ್ರತಿನಿಧಿಯಾಗಿ ಈ ತರ ಪವರ್ ಇದೆ ಅನ್ಬಿಟ್ಟು ಈ ತರ ಮಾಡೋದಲ್ಲ.
ಒಬ್ಬ ಜನಪ್ರತಿನಿಧಿಯಾಗಿ ಯಾಕೆ ಸರ್ ಕೊಡ್ತಾರೆ ಅವರು?
ಅಕ್ಕಪಕ್ಕದವ್ರಿಗೆ ತೊಂದರೆ ಕೊಡದೆ ಅವ್ರ ಮನೆ ಹತ್ರ ಮಾತ್ರ ಮೆಡಿಕಲ್ಗೆ ಬಾಡಿಗೆ ಕೊಟ್ಟಿದ್ದಾರೆ, ನಮ್ಮ ಮನೆ ಹತ್ರ MRP ಬಾಡಿಗೆ ಕೊಡ್ತಾ ಇದ್ದಾರೆ. ಯಾಕೆ ಬೇಕಿದೆ ಹೇಳಿ
ಸರ್? ಅವ್ರ ಹೆಣ್ಮಕ್ಳು ಕಾರಲ್ಲಿ ಓಡಾಡ್.
ಎಣ್ಣೆ ಅಂಗಡಿಗೆ ಧಿಕ್ಕಾರ, MRPಗೆ ಧಿಕ್ಕಾರ.
ನನ್ನ ನಮಸ್ಕಾರಗಳು ಸರ್. ಇಲ್ಲಿ ಮಾರುತಿ ಕಾಂಪ್ಲೆಕ್ಸಲ್ಲಿ ಅದು ಹೋಟೆಲ್ ಫಸ್ಟ್ ಇತ್ತು, ಓಕೆ. ಆಮೇಲೆ ಈಗ ವೈನ್ ಸ್ಟೋರ್ ಏನೋ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದು ತಪ್ಪು. ಯಾಕೆ ತಪ್ಪು ನಾನು ಖಂಡಿಸ್ತೀನಿ. ಯಾಕಂದರೆ ಹೆಣ್ಮಕ್ಳುಗಳಿಗೆ ಒಂದು ಬಸ್ಸಲ್ಲಿ ಹತ್ತೋದೇ ಆಗಲಿ ಇಳಿಯೋದೇ ಆಗಲಿ ಕಾಂಪ್ಲೆಕ್ಸ್ ಹತ್ರನೇ ನಾವು ಇಳಿಬೇಕು, ಹತ್ತಬೇಕಾಗಿರೋದು, ಓಕೆನಾ? ಈಗ ಅಲ್ಲೇನಾದರೂ ಬಾರ್ ಓಪನ್ ಮಾಡಿದ್ರೆ, ಈಗಲೇ ಇಲ್ಲಿ ಎರಡು ಬಾರ್ ಓಪನ್ ಆಗಿದೆ. ಎರಡು ಬಾರ್ ಓಪನ್ ಆಗಿರೋದ್ರಿಂದ ಈಗಲೇ ಓಡಾಡೋದಕ್ಕೆ ತೊಂದರೆ ಆಗ್ತಾ ಇದೆ.
ಓಡಾಡೋದಕ್ಕೆ ಆಗೋದಿಲ್ಲ.
ಆದರೂ ಓಕೆ, ಅಲ್ಲೆಲ್ಲ ನಮ್ಗೆ ತೊಂದರೆ ಆಗೋದ್ರಿಂದ ಇಲ್ಲಂತೂ ತೊಂದರೆ ಆಗೇ ಆಗುತ್ತೆ ಸರ್ ಇಲ್ಲಿ. ಯಾಕಂತಂದ್ರೆ ಇವಾಗ ಮಾಮೂಲಿ ಹೆಣ್ಮಕ್ಳುಗಳು ಮಾಮೂಲಿ ದಿನನೇ ಓಡಾಡೋದಕ್ಕಾಗಲ್ಲ, ಇನ್ನು ಕುಡುಕರು ಅವಳಿ ತಡೆ ಓಡಾಡೋಕ್ಕಾಗುತ್ತಾ? ಕಾಲೇಜ್ ಹೆಣ್ಮಕ್ಳು ಕಷ್ಟ ಆಗಲ್ವಾ? ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳು ಕಷ್ಟ ಆಗಲ್ವಾ ಹೇಳಿ? ಇದನ್ನ ದಯವಿಟ್ಟು ಓಪನ್ ಮಾಡೋದಕ್ಕೆ ನಾವಂತೂ ಬಿಡಲ್ಲ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ವನಜಾಕ್ಷಿ ಅಂತ.